Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನದ ಈ ಒಂದು ಕಾರ್ಯಕ್ರಮಕ್ಕೆ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಯಾಕಂದ್ರೆ ಹೆಸರಿಟ್ಟು ಹೇಳೋದಕ್ಕೆ ಬಹಳಷ್ಟು ಸಮಯ ತಗೊಳುತ್ತೆ, ಅದಕ್ಕೆ ಎಲ್ರಿಗೂ ವಂದಿಸುತ್ತಾ ವಿಶೇಷವಾಗಿ ಈ ಕಾರ್ಯಕ್ರಮದ ರೂವಾರಿ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಆದಿನಾರಾಯಣ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅನಿಸುತ್ತಾ, ನಾನು ನಮ್ಮ ಕರ್ನಾಟಕ ಘನ ಸರ್ಕಾರ ಸಂವಿಧಾನ ಜಾಗೃತಿ ರಥವನ್ನು ಈ ತಾಲೂಕಿಗೆ ಕಳಿಸ್ಕೊಟ್ಟಿತ್ತು. ಆ ಸಂದರ್ಭದಲ್ಲಿ AVANI ಇದು ಊರ್ಕೊಂಡು ಮಿಟ್ಟೂರಿಗೆ ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೆ. ಭಾಗವಹಿಸಿದ್ದಾಗ ಆ ಸಂವಿಧಾನ ಜಾಥಾ ರಥದ ಜೊತೆಯಲ್ಲಿ ತಾಲೂಕಿನಾದ್ಯಂತ ಸುಮಾರು ದಿವಸಗಳು ಓಡಾಡಿರ್ತಕ್ಕಂಥ ಆ ಒಂದು ಕಾರ್ಯಕರ್ತರು ಯಾರಿದ್ರೋ, ಆ ಒಂದು ಮುಖ್ಯಸ್ಥರು ಯಾರಿದ್ರೋ, ಆ ಮುಖ್ಯಸ್ಥರಿಗೆಲ್ಲ ಕೂಡ ಕಾಂಗ್ರೆಸ್ ಪಕ್ಷದ ವತಿಯಿಂದ ಒಂದು ಸನ್ಮಾನ ಮಾಡಬೇಕು ಅಂತೇಳಿ ಆವತ್ತೇ ನಾನು ಆ ಭಾಷಣದಲ್ಲಿ ಹೇಳಿದ್ದೆ. ಕಾಲಾವಕಾಶ ಕೂಡ ಬಂದಿರಲಿಲ್ಲ, ಯಾವುದಾದ್ರೂ ಒಂದು ಸಂದರ್ಭ ಬೇಕಾಗಿತ್ತು. ಇವತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮದಿನವಾಗಿರೋದ್ರಿಂದ ಆ ಒಂದು ಕಷ್ಟಜೀವಿಗಳು ಆವತ್ತು ಏನು ತಾಲೂಕಿನಾದ್ಯಂತ ತಿರುಗಿದ್ರು ಅವರಿಗೆಲ್ಲ ಸನ್ಮಾನ ಮಾಡಬೇಕು ಅಂತೇಳಿ ಪಕ್ಷದ ವತಿಯಿಂದ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಅದ್ರ ಜೊತೆ ಜೊತೆಗೆ ಈ ತಾಲೂಕಿನಲ್ಲಿ ಸಂಘಟನೆ, ಶಿಕ್ಷಣ, ಹೋರಾಟ ಈ ಮೂರಕ್ಕೂ ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿ ಅದರೊಂದಿಗೆ ಸಾಗಿರ್ತಕ್ಕಂಥ ಸಾಧಕರು ಕೂಡ ಇವತ್ತು ಸನ್ಮಾನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿಕೊಂಡ್ರು. ನೆನಪಲ್ಲ, 4 ಗಂಟೆ ಇದ್ರ ಬಗ್ಗೆ ಭಾಷಣ ಮಾಡಕ್ ಹೋದ್ರೆ ಬಹಳಷ್ಟು ಇದಾವೆ. ಇಡೀ ಪ್ರಪಂಚದಲ್ಲಿ ಜಗತ್ತಿನಲ್ಲೇ ಅದರಷ್ಟು ಓದಿರ್ತಕ್ಕಂಥ ವಿದ್ಯಾವಂತ ಇನ್ಯಾರು ಇಲ್ಲ. ಅಷ್ಟೊಂದು ಬುಕ್ಕುಗಳನ್ನು ಓದಿ ಆ ತಲೆ ಆ ಕಂಪ್ಯೂಟರ್ಗಿಂತ ಹೆಚ್ಚಾಗಿ ತಲೆಯಲ್ಲಿ ಹಾಕೊಂಡಿದ್ರು. ಆ ಒಂದು ಬುದ್ಧಿಶಕ್ತಿಯಿಂದಾನೇ ಈ ಸಂವಿಧಾನವನ್ನು ಬರೆದುಕೊಟ್ಟಿದ್ದಾರೆ. ಆ ಸಂವಿಧಾನದ ಅಡಿಯಲ್ಲಿ ಇವತ್ತು ಭಾರತ ದೇಶ ಹೆಂಗ್ ಬಾಳ್ತಾ ಇದೆ ಅಂತಂದ್ರೆ, ಈ ಭಾರತ ದೇಶ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಸಿಖ್ಖು, ಪಾರ್ಸಿ ಸುಮಾರು ಪಂಗಡಗಳು. ಅದರಲ್ಲಿ ಹಿಂದೂಗಳು ಅಂದ್ರೆ ಸುಮಾರು ಜಾತಿಗಳು, ಭಾಷೆಗಳು, ರಾಜ್ಯಗಳು, ಇಷ್ಟೆಲ್ಲ ವಿಂಗಡಣೆ ಇದ್ರೂ ಕೂಡ ವಿಭಿನ್ನತೆಯಲ್ಲಿ ಏಕತೆಯನ್ನು ಸಾಧಿಸೋದಕ್ಕೆ ಮೂಲ ಕಾರಣ ನಮ್ಮ ಸಂವಿಧಾನ.
ಈ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಚುನಾವಣಾ ಸಂಹಿತೆ ಇರೋದ್ರಿಂದ ನಾವು ಹೆಚ್ಚಾಗಿ ಇದನ್ನ ಮಾತಾಡಬಾರ್ದು. ಆದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಮಾಡಲೇಬೇಕು ಅಂತೇಳಿ ನಮ್ಮ ಪಕ್ಷದ ಮುಖಂಡರುಗಳೆಲ್ಲ ಮಾಡಿದ್ದಕ್ಕೆ ಇವತ್ತು ಈ ಕಾರ್ಯಕ್ರಮ ನಂಬ್ಕೊಂಡಿದ್ವು. ಅವರು ಹೇಳ್ತಾರೆ ಕೆಲವು ಸಂದರ್ಭಗಳಲ್ಲಿ ಖಡ್ಗ ಎತ್ಕೊಂಡೋಗಿ ಹೋರಾಟ ಮಾಡೋಕ್ ಹೋದ್ರೆ ಸೋಲ್ಬೋದಂತೆ, ಪುಸ್ತಕ ಎತ್ಕೊಂಡೋಗಿ ಹೋರಾಟ ಮಾಡಿದ್ರೆ ಸೋಲೋದೇ ಇಲ್ಲಂತೆ. ಇದು ಅಂಬೇಡ್ಕರ್ ಅವರ ಹೇಳ್ತೀನಣ್ಣ, ಖಡ್ಗಕ್ಕಿಂತ ಇದು ಶಕ್ತಿಯುತವಾದದ್ದು ಲೇಖನಿ, ಅದು ಕೂಡ ಹೇಳಿದ್ದಾರೆ. ನಿಮಗೆ ಬಹಳಷ್ಟು ಹೇಳ್ಬೋದು. ಆದ್ರೂ ನಾನು ಇವಾಗ ಹಿಂದ್ಗಡೆಯಿಂದ ನನಗೆ ಸಾಕು ಸಾಕು ಅನ್ನಿಸ್ತಾ ಇದ್ದಾರೆ. ಆದ್ರಿಂದ ನನ್ನ ಒಂದು ಭಾಷಣವನ್ನು ಮೊಟಕುಗೊಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಮಿತ್ರರಿಗೂ, ನಮ್ಮ ಮುಖಂಡರಿಗೂ, ನಾಯಕರಿಗೂ ವಂದಿಸುತ್ತಾ ನನ್ನ ಎರಡು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.